ಈ ದಿನ ನಮ್ಮ ಮೀನಾಕ್ಷಿ ದೇವಸ್ಥಾನದ ಫೌಂಡರ್ ಆಗಿರ್ಬೇಕಂತ ಸ್ವರೂಪಣ್ಣ ಅವ್ರದ್ದು ಹುಟ್ಟುಹಬ್ಬದ ಆಚರಿಸ್ ಆಚರಣೆಗೆ ನಾವೆಲ್ಲ ಬಂದಿದ್ದೇವೆ. ನಮ್ಮ ಹುಳಿಮಾವು ಗ್ರಾಮಸ್ಥರು ಎಲ್ಲ ಸೇರಿ ತುಂಬ ವಿಜೃಂಭಣೆಯಿಂದ ಆಚರಿಸ್ತಾ ಇದ್ದೇವೆ ಸ್ವರೂಪಣ್ಣನ ಬರ್ತಡೇ. ಒಳ್ಳೆ ಸೋಷಿಯಲ್ ವರ್ಕಲ್ಲಿ ತುಂಬ ಆ್ಯಕ್ಟಿವ್ ಆಗಿದ್ದಾರೆ ಸ್ವರೂಪಣ್ಣವರು. ಇವರಿಂದ ಊರಿಗೆ, ಊರಿನ ಜನಕ್ಕೆ ತುಂಬ ಸಹಾಯ ಮಾಡ್ತಾ ಇದ್ದಾರೆ. ಅವ್ರು ಹೆಂಗೆ ಅಂದರೆ ರಾಜಕೀಯಕ್ಕೆ ಆಚೆ ಬರ್ತಾ ಇಲ್ಲ. ಇಂಥವರೆಲ್ಲ ಸಮಾಜ ಸೇವೆಗೆ ಹೊರಗೆ ಬಂದು ಎಲ್ಲ ಜನಸೇವೆ ಮಾಡೋದಕ್ಕೆ ಮುಂದಿರಬೇಕು ಅಂತ ನಾನು ಈ ಇವತ್ತಿನ ದಿನ ಅವ್ರ ಹುಟ್ಟುಹಬ್ಬಕ್ಕೆ ಆಚರಣೆಯಲ್ಲಿ ಅವ್ರಿಗೂ ಸಜೆಷನ್ ಮಾಡಿದ್ದೀನಿ. ತುಂಬ ಜನಸೇವೆಯಲ್ಲಿ ತುಂಬ ಪ್ರಖ್ಯಾತರಾದಂಥ ಅವ್ರ ತಂದೆಯವರು ಸೀನಿಯರ್ ಎಮ್ ಎಲ್ ಸಿ ಆಗಿದ್ದರು. ಇವರೆಲ್ಲ ರಾಜಕೀಯ ವಂಶನೇ ಬಂದಿದ್ರೆ ಸ್ವರೂಪಣ್ಣವರು ಬರಬೇಕು ಅಂತ ನಾನು ಈ ಸಮಯದಲ್ಲಿ ಅವ್ರು ಕೇಳ್ತೇನೆ. ಅವ್ರಿಗೆ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳನ್ನ ಕೋರ್ತೇನೆ. ಮಧು ಅಂತ ಹುಳಿಮಾವು ಕಾಂಗ್ರೆಸ್ ಡಿ ಸಿ ಸಿ ಮುಖಂಡರು, ಡಿ ಸಿ ಸದಸ್ಯರಾಗಿದ್ದೀವಿ. ಈಗಾಗಲೇ ನಾವೊಂದು ಎರಡು ಮೂರು ಎಲೆಕ್ಷನ್ನ ಫೇಸ್ ಮಾಡಿದ್ದೀವಿ. ಇಲ್ಲಿ ಈ ಭಾಗಕ್ಕೆ ಕಾಂಗ್ರೆಸ್ ಲೀಡರ್ ಆಗಿದ್ದೀವಿ.
ಮಿಥುನ್ ಅಂತ ಬೊಮ್ಮನಹಳ್ಳಿ ಪ್ರೆಸಿಡೆಂಟ್ ನಾನು. ಆ, ಇವತ್ತು ನಮ್ಮ ಸ್ವರೂಪಣ್ಣವರ ಬರ್ಡೇ ಇರೋದ್ರಿಂದ ನಾವು ನಮ್ಮ ಕಾರ್ಯಕರ್ತರು ಎಲ್ಲರೂ ಇಲ್ಲಿ ಬಂದಿದ್ದೀವಿ ಬರ್ಡೇ ವಿಶ್ ಮಾಡೋಣ ಅಂತ. ಸ್ವರೂಪಣ್ಣ, ವಿಶ್ ಹ್ಯಾಪಿ ಬರ್ಡೇ. ನಿಮ್ಮ ಮುಂದಿನ ದಿನಗಳು ತುಂಬ ಚೆನ್ನಾಗಿರಲಿ. ದೇವರು ಆರೋಗ್ಯ, ಆಯುಸ್ಸು, ನೆಮ್ಮದಿ, ಸುಖ, ಶಾಂತಿ ಎಲ್ಲ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊತೀವಿ. ನೀವು ಇನ್ನೂ ಚೆನ್ನಾಗಿ ಅಭಿವೃದ್ಧಿಯಾಗಿ ನಮ್ಮಂಥ ಎಲ್ಲ ಕಾರ್ಯಕರ್ತರಿಗೆ ನಿಮ್ಮ ಸಪೋರ್ಟ್ ಸದಾ ಇರಬೇಕು ಅಂತ ಕೇಳ್ಕೊತೀವಿ. Thank you.